ಓಕೆ, ಈಗ ನಮ್ಮ ಟೈಮ್ ವಾಕಿಂಗ್ ಟೈಮ್. ಬೆಂಗಳೂರಲ್ಲಿದ್ದರೆ ಪಾರ್ಕಲ್ಲಿ ವಾಕಿಂಗ್ ಮಾಡ್ತಾಯಿದ್ವಿ, ಊರಲ್ಲಿರೋದ್ರಿಂದ ಈಗ ನಾವು ವಾಕಿಂಗ್ ಮಾಡೋದು ನಮ್ಮ ತೋಟದಲ್ಲಿ. ಈಗ ಸ್ವಲ್ಪ ಮೊಬೈಲೆಲ್ಲ ಈಗ ನೆಟ್ವರ್ಕ್ ಸಿಗ್ತಾಯಿದೆ ಅನಿಸುತ್ತೆ, ಸುಮಾರು ಮೆಸೇಜ್ಗಳು ಟುಣುಕ್ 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 ಅಂತಿವೆ.
ಹ್ಮ್. ಆಫ್ ಮಾಡಿದ್ರೆ
ನಮ್ಮ ತೋಟದಲ್ಲಿ ಇವಾಗ ಶುಂಠಿ ಹಾಕಿದ್ದಾರೆ. ಶುಂಠಿ ಇದೆ, ನೀನು ಹಾಕಿಲ್ಲ, ಎಲ್ಲ ಖಾಲಿ ಖಾಲಿ ಇದೆ. ಹಿಂಗೆ ತಿರ್ಕೊಬೇಕು. ಇದು ನಮ್ಮ ಮನೆ ಹಿಂದ್ಗಡೆ ಬ್ಯಾಕ್ ಸೈಡ್ ಇದು ಕೊಟ್ಟಿಗೆ ಥರ ಮಾಡಿರೋದು, ಸ್ಟೋರ್ ರೂಮ್ ಅನ್ಕೋಬೋದು. ಇದು ಸ್ಟೋರ್ ರೂಮ್, ಅದ್ರ ಮುಂದೆ ಇರೋ ಮನೆ.
ಬಾಳ್
ಇದು ಎಲ್ಲ ಫುಲ್ ನಮ್ಮ ತೋಟ ಕಂಪ್ಲೀಟ್. ಎಲ್ಲ ತೋರಿಸಿದ್ದೀನಿ ಪದೇ ಪದೇ ನಮ್ಮ ತೋಟ ನಮ್ಮ ತೋಟ. ನಾನೇನು ನೀವು ಎಲ್ಲಿಂದ ಇಲ್ಲಿ ಇಟ್ಕೊಂಡಿರ್ತೀನಿ ನೋಡಿ ಫ್ರೆಂಡ್ಸ್, ಇಲ್ಲಿಂದ ನಿಮ್ಮ ಕಣ್ಣು ಎಷ್ಟು ದೂರದವರೆಗೂ ನಾನು ವೀಡಿಯೋದಲ್ಲಿ ಕ್ಯಾಪ್ಚರ್ ಮಾಡೋಕ್ಕಾಗುತ್ತೆ. ಎಂಡಿಂಗ್ ತೆಂಗಿನ ಮರವರೆಗೂ ಅದೆಲ್ಲ ನಮ್ಮದೇ ಫುಲ್. ಇದು ಅಷ್ಟೇ ಸರೌಂಡಿಂಗ್ವರೆಗೂ ಶುಂಠಿ ಹಾಕಿದ್ದಾರೆ ಸರಿ, ಎಲ್ಲ ಕಂಪ್ಲೀಟ್ ಶುಂಠಿ. ಹಾಗೆ ನೋಡಿಕೊಂಡು ಬರೋಣ, ಹೊಳೆ ಎಲ್ಲ ನೋಡಿಲ್ಲ ಅಂದ್ಕೊಂಡು ಹೋಗ್ತಾ ಇದ್ದೀವಿ. ನವಿಲುಗಳು ಎಷ್ಟೊಂದು ಕೂಗ್ತಾ ಇದ್ವು,
ನೀರು ಇಳ್ದಿಲ್ಲ ಅಂದ್ರೆ ಅಪ್ಪ ಅಷ್ಟೊಂದು.
ನವಿಲುಗಳು ಅಷ್ಟು ಕೂಗ್ತಾಯಿದ್ವು, ಯಾಕೋ ಒಂದು ನವಿಲು ಸೌಂಡು ಕೇಳಿಸ್ತಾ ಇಲ್ಲ.
ಇವಾಗ ಹಸು ಕೂಗ್ತಾ ಇದೆ.
ಇದೊಂದು ಹುತ್ತ, ಇಲ್ಲೊಂದು ಹುತ್ತ ನೋಡಿ ಕಾಣಿಸ್ತಾ ಇದೆಯಾ? ಇದನ್ನು ಈಗ ರೀಸೆಂಟಾಗಿ ಇದೆಲ್ಲ ಕ್ಲೀನ್ ಮಾಡಿಸಿದ್ರು ನಮ್ಮ ಮನೇಲಿ ಫುಲ್ಲು. ಇದೆಲ್ಲ ಕ್ಲೀನ್ ಮಾಡಿಸಾಗ ಅದು ನನಗೆ ಒಂಚೂರು ಹೊಡೆದಾಕಿ ಅಂತ ಹೇಳಿದ್ರಂತೆ ಕೆಲಸದವ್ರಿಗೆ, ಬಟ್ ಅವರು ಅದನ್ನು ಮುಟ್ಟಿಲ್ಲ. ಯಾಕೆ ಅಂತಂದರೆ ನಾವು ಹುತ್ತ ಅದು ಮುಟ್ಟಲ್ಲ ಅಂತ. ಬಟ್ ಅದು ಯಾವುದೇ ಹೋಲ್ಸ್ ಎಲ್ಲ ಏನೂ ಇಲ್ಲ, ಹಾವುಗಳೆಲ್ಲ ಅದರಲ್ಲಿ ಇದ್ದಾವೆ ಬರ್ತವೆ ಅನ್ನೋದಕ್ಕೆ ಏನಂತಾರೆ ತೂತಿಲ್ಲ, ಸುಮ್ಮನೆ ಹಾಗೆ ಫುಲ್ಲು ಬೆಳ್ಕೊಂಡು ಹೋಗ್ತಾ ಇದೆ. ಮೊದಲು ನೋಡಿದಾಗ ತುಂಬ ಚಿಕ್ಕದಾಗಿತ್ತು, ಈಗ ದಿನೇ ದಿನೇ ಅದೊಂಚೂರು ದೊಡ್ಡದಾಗ್ತಾ ಹೋಗ್ತಿದೆ. ಬಾ ಹಿಂಗೆ ಹೋಗ್ಬಿಟ್ಟಲ್ಲ ಅಡಿಕೆ ಗಿಡ ನೋಡ್ಕೊಂಬರೋಣ. ನಾವಿಲ್ಲಿ ಕೂತ್ಕೊತಾ ಇದೆ ಅಲ್ಲೇ, ಅದನ್ನು ತೆಗೀರಿ ಅಂದರೆ ತೆಗ್ದಿಲ್ಲ ಅಂತೆ.
ಅದ್ ನವಿಲ್ ಅದು. ಹೂವು
ನೋಡ್ಕೊಂಬರವ, ನಿನ್ನೆ ತಾನೇ ಮಳೆ ಬಂದಿದೆ. ಇದನ್ನು ತೆಗ್ಸೋದಕ್ಕೆ ನೋಡ್ತಿದ್ದಾರೆ, ಬಟ್ ತೆಗಿಸೋದಕ್ಕೆ ಯಾರೂ ತೆಗಿತಾನೇ ಇಲ್ಲ ಇದು.
ಹೋಲಿಲ್ಲ, ಇರುವೆ ಹೋಲ್ಗಳಿವೆ.
ಹಾಂ, ಯಾರೂ ತೆಗಿತಾ ಇಲ್ಲ ಅದನ್ನು. ತುಂಬ ಜನ ಹೆದರ್ಕೊತಿದ್ದಾರೆ ಅದನ್ನು ತೆಗಿಯೋಕ್ಕೆ. ಅದೇನಾಗ್ತಾಯಿದೆ, ಇದು ಒಂದು ಬಂದಿದ್ದು ಅಲ್ಲೊಂದು ಮತ್ತು ಇನ್ನೊಂದು ಅಲ್ಲೊಂದು ಉಟ್ಕೊತಾ ಇದೆ ಆ ಕಡೆ.
ಅಲ್ಲೊಂದು
ಇದು ಕಾಣಿಸಲ್ಲ ನಿಮಗೆ ಹಾಗೆ. ಈಗ ಇಲ್ಲಿ ಏನಾಯ್ತಮ್ಮ,
ಮಣ್ಣು.
ಇದೆಲ್ಲ ಶುಂಠಿ ಕಂಪ್ಲೀಟ್ ಎಲ್ಲ ಮುಚ್ಚಿರ್ತಾರೆ ಈ ಥರ, ಏನೋ ಬಿಸಿಲು ಬೀಳಬಾರ್ದು ಅಂತ. ಇದ್ರ ಬಗ್ಗೆ ಅಷ್ಟೊಂದು ಡೀಟೇಲ್ ಆಗಿಲ್ಲ ನನಗೆ ಗೊತ್ತಿಲ್ಲ, ಹಾಗಾಗಿ ಏನು ಹೇಳೋಕ್ಕಾಗಲ್ಲ. ಜಸ್ಟ್ ಶುಂಠಿ ಅಂತ ಗೊತ್ತು. ಬಟ್ ಯಾಕೆ ಇದನ್ನು ಈ ಥರ ಎಲ್ಲ ಗರಿಯಿಂದೆಲ್ಲ ಮುಚ್ಚಿದ್ದಾರೆ, ಎಲೆಗಳಿಂದೆಲ್ಲ ಮುಚ್ಚಿದ್ದಾರೆ ಅನ್ನೋದು ಗೊತ್ತಿಲ್ಲ. ಬಟ್ ಎಲ್ಲ ಹುಲ್ಲು ಗರಿ ಇಂಥ
ಗೊತ್ತಿದ್ರೆ ಕಮೆಂಟ್ ಮಾಡಿ ಪ್ಲೀಸ್.
ಹಳ್ಳಿಯವ್ರಾಗ ನಾವು ಹೇಳಬೇಕು, ಹಳ್ಳಿಗೆ ಬಂದಿರೋದು ಅವ್ರನ್ನೇ ಕೇಳ್ತಾ ಇದ್ದೀವಿ ನಾವು. ನಮ್ಮ ಮನೆಯವ್ರಿಗೆ ಅದೇ ಗೊತ್ತು ಯಾಕೆ ಏನು ಅಂತ, ನಂಗೆ ನಿಜ ಗೊತ್ತಿಲ್ಲ. ಒಟ್ನಲ್ಲಿ ಕಂಪ್ಲೀಟ್ ಶುಂಠಿ ಎಲ್ಲ ಫುಲ್. ಇಲ್ಲೆಲ್ಲ ಏನೂ ಇಲ್ಲ, ಬರೀ ತುಂಬೆ ಹೂ. ನಮ್ಮ ಇಲ್ಲಿ ಬರೀ ತುಂಬೆ ಗಿಡನೇ ಇದೆ.
ಕಳೆ ಬಂತು.
ಏನು ಹಾಕ್ತಾರೋ ಗೊತ್ತಿಲ್ಲ, ಭತ್ತನ ರಾಗಿನ ಏನು ಹಾಕ್ತಾರೆ ಏನು ಎತ್ತ
ಇಲ್ಲೂ ಇದೆ.
ಗೊತ್ತಿಲ್ಲ. ಅಡಿಕೆ ಗಿಡಗಳು ಈಗ ಒಂದು ಸ್ವಲ್ಪ ಪರವಾಗಿಲ್ಲ, ಇನ್ನೊಂಚೂರು ದೊಡ್ಡದಾಗಿದ್ದಾವೆ. ಬಟ್ ಒಂದು ಈ ಕಡೆ ಎಲ್ಲ ಅಡಿಕೆ ಗಿಡಕ್ಕೆ ಏನೋ ಚೀಲ ಕಟ್ಟಿದ್ದಾರೆ, ಅದು ಯಾಕೆ ಅದು ಗೊತ್ತಿಲ್ಲ. ಅವೆಲ್ಲ ನಮ್ಮ ಮನೆಯವ್ರನ್ನ ಕೇಳಿದ್ರೆ ಗೊತ್ತಾಗುತ್ತೆ. ಕಾಣಿಸ್ತಾ ಇದೆ ಫ್ರೆಂಡ್ಸ್, ಇದೆಲ್ಲ ಶುಂಠಿ. ಅಲ್ಲಿಂದನೂ ಶುಂಠಿನೇ ಹಾಕಿರೋದು, ಕಂಪ್ಲೀಟ್ ಶುಂಠಿ. ಇದು ಅಡಿಕೆ ಗಿಡ ಇಲ್ಲಿ ಹತ್ರದಲ್ಲಿ ನೋಡಿ, ಇವೇನೋ ಕಟ್ಟಿದ್ದಾರೆ, ಏನಕ್ಕೆ ಅಂತ ಗೊತ್ತಿಲ್ಲ, ನಾನು ಕೇಳಿಲ್ಲ ನಮ್ಮ ಮನೆಯವ್ರನ್ನ. ಏನೋ ಚೀಲ ಕಟ್ಟದಂಗೆ ಇದೆ, ಔಷಧಿನ ಚೀಲನ ಏನು ತಿಕ್ಕಂಗೆ ಕಟ್ಟಿದ್ದಾರೆ ನಮಗೂ ಗೊತ್ತಿಲ್ಲ, ನಾನು ಕೇಳಿಲ್ಲ.
ಗೊತ್ತಿಲ್ಲ.
ಇದೆಲ್ಲ ಫುಲ್ ಅಡಿಕೆ. ಈಗ ಇಲ್ಲಿ ಹಾಕ್ಸಿದ್ದು ಎಂಡಿಂಗಲ್ಲಿ ಇದು ಎಲ್ಲ ಶುಂಠಿನೇ, ಎಲ್ಲ ಕಂಪ್ಲೀಟ್ ಶುಂಠಿ ಹೀಗಿದೆ.
ಇನ್ನೆಷ್ಟು ಮುಂದಕ್ಕೆ ಹೋಗೋದು ಅಷ್ಟೇ, ಇನ್ನೇನು.
ಒಳ್ಳೆ ಇವಾಗೆಲ್ಲ ಫುಲ್ಲು ಪ್ಲೇ ಗ್ರೌಂಡ್ ಥರ ಕಾಣಿಸುತ್ತೆ. ಇವೆಲ್ಲ ಶುಂಠಿ ಎಲ್ಲ ಬೆಳೆದ್ಮೇಲೆ ತುಂಬ ಚೆನ್ನಾಗಿ ಹಸ್ರಾಗಿರುತ್ತೆ.
ಬಿನ್ನ ಬಿನ್ನ
ಆವಾಗ ನಮಗಂತೂ ಶುಂಠಿ ಕೊಂಡಂಗಿಲ್ಲ, ತೊಗೊಂಡು ತೊಗೊಂಡು ಮನೆಗೆ ತೊಗೊಂಡೋಗಿ ತೊಗೊಂಡೋಗಿ ಬೇಜಾರಾಗ್ಬಿಟ್ಟೈತೆ ಶುಂಠಿ ನಮಗೂ. ಇಲಿಗಳು ನೆನ್ಕೊ ಮಾಡ್ಕೊಡುತ್ತೆ. ಅಡಿಕೆ ಗಿಡ ಇದು. ಒಂದು ನವಿಲು ಕಾಣಿಸ್ತಾ ಇಲ್ಲ. ಬೆಳಗ್ಗೆ ನೋಡಿದ್ರೆ ಅಷ್ಟು ಓಡಾಡ್ತಾ ಇದ್ವು, ನನ್ನ ಕೈಯಲ್ಲಿ ಫೋನ್ ಇದೆ ಅಂತಲೇ ಬರ್ತಾ ಇಲ್ವೇನೋ ಗೊತ್ತಿಲ್ಲ, ವೀಡಿಯೋ ಮಾಡ್ತಾ ಇದ್ದೀವಿ ಅಂತ.
ಅವಕ್ಕೂ ನಾಚಿಕೆ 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 ಬರೋಕ್ಕೆ.
ಜಂಪ್ ಜಂಪ್. ಮೊದಲೆಲ್ಲ ಈ ಥರ ಹೊಂಡ ಇರಲಿಲ್ಲ, ನಾರ್ಮಲ್ ಭೂಮಿ ಇತ್ತು. ಬಟ್ ಈಗ ಯಾಕೋ ಗೊತ್ತಿಲ್ಲ, ಎಲ್ಲ ಹೊಂಡ ಹೊಡಿದ್ದಾರೆ ನೋಡಿ.
Mostly dog.
ಹೌದಾ?
ನೋಡಿ ಅಲ್ಲಿ ಆ ಕಡೆ ನೋಡಿ, ಫಿಂಗರ್ ಪ್ರಿಂಟ್ ವಿಡಿ ಅಂತ ಇದೆ.
ಯಾವುದಾದ್ರೂ ಚಿರತೆ ಸಿಂಹ ಹುಲಿದು ಇರ್ಬೋದಲ್ಲ. ಫುಲ್ಲು ಹೋಗಿದೆ ಹಿಂಗೆ. ಮೊದಲು
ಆ ಕಡೆ ಹೋಗ್ತಾ ಇದೆ, ನೋಡ್ಕೊಂಡು ಹೋಗೋಣ ಎಲ್ಲಿಗೆ ಹೋಗಿದ್ವಿ.
ಸಿಂಹ ಎಲ್ಲ ಬರೋಕ್ಕೆ ಸಾಧ್ಯ ಇಲ್ಲ,
ಹುಲಿನೂ ಇರಲ್ಲ.
ಇದ್ರೆ ಚಿರತೆ ನರಿ ಮುಂಗುಸಿಗಳು ಅವಿರ್ತವೆ ಜಾಸ್ತಿ.
ಹಾಂ ಹಾಂ
ಒಳಗಡೆ ಇನ್ನು ಹೋಗಲ್ಲ ಫ್ರೆಂಡ್ಸ್, ಯಾಕಂದರೆ ನನಗೆ ಭಯ. ಇಷ್ಟೇ ನೋಡೋದು ನಾವೇನಿದ್ರು ಈ ಥರ ನೋಡಿ, ಈ ಥರ ಭೂಮಿ ಮೇಲೆ ನಿಂತ್ಕೊಂಡು ನೋಡ್ಕೊತೀವಿ ಹೊರತು ಹಿಂಗೆಲ್ಲ ಒಳಗಡೆ ಎಲ್ಲ ಹೋಗೋದಿಲ್ಲ. ಯಾಕಂದರೆ ಫುಲ್ ಹಸ್ರಿದೆಯಾ, ಏನಾದರೂ ಹಾವು ಗೀವು ಇದ್ರೆ ಮಾಡಿದ್ರೆ ಅಂತ ಸಖತ್ತು ಭಯ. ಆ ಭಯಕ್ಕೆ ನಾನು ಒಳಗಡೆ ಹೋಗಲ್ಲ.
ಎಲ್ಲಿ
ಇದಿಷ್ಟು ಈಗ ರೀಸೆಂಟಾಗಿ ಹಾಕ್ಸಿರೋದು. ಅಲ್ಲಿ ಆವಾಗಲೇ ತೋರಿಸಿದ್ನಲ್ಲ ಅದು ಹಳೇದು, ಇದು ಹೊಸದು. ಇನ್ನಿದೆಲ್ಲ ಈ ಸರಿ ಶುಂಠಿ, ಕಳೆದ ಸರಿ ಅವರೆಕಾಯಿ, ತಗ್ನಿಕಾಯಿ ಅಲ್ಲ ತಗ್ನಿಕಾಯಿ ಹಾಕಿದ ಅನಿಸುತ್ತೆ,
ಶುಂಠಿ, ತಗ್ನೆಕಾಯಿ ಮತ್ತು ಹೂಕೋಸು, ಎಲೆಕೋಸು.
ಎಲೆಕೋಸು ಹೂಕೋಸು ಹಾಕಿದರು.
ಹಾಂ,
ಹಾಂ, ಈ ಸರಿ ಫುಲ್ ಕಂಪ್ಲೀಟ್ ಶುಂಠಿನೇ ಇದೆ, ಏನೇನೂ ಇಲ್ಲ ಶುಂಠಿನೇ. ಅಲ್ಲಿದೆ ನಮ್ಮ ಮನೆ, ಇಲ್ಲಿದ್ದೀವಿ ಸುಮ್ಮನೆ. ಈಗ ಜಂಪ್ ಮಾಡಿ ಹೋಗೋಣ. ಇಲ್ಲಿ ಹೊಳೆಯಿಂದ ನೀರನ್ನ ಬರೋದು ಅನಿಸುತ್ತೆ, ಏನೋ ಬರೋದೋ ಹೋಗೋದೋ ಗೊತ್ತಿಲ್ಲ. ಫುಲ್ ಹೊಂಡ ಮಾಡಿದ್ದಾರೆ ಈ ಥರ. ಇಲ್ಲೊಂದು ಹಣ್ಬೆ, ನನ್ನ ಮಗಳು ಅದೊಂದು ವೀಡಿಯೋ ಮಾಡ್ಕೊತಿದ್ರು, ಸ್ಕ್ಯಾನ್ ಮಾಡಿಸಿದ್ರು ನೋಡೋದಕ್ಕೆ. ಏನು ಅಣಬೆ ಗೊತ್ತಿಲ್ಲ, ಒಟ್ನಲ್ಲಿ ಬಿಟ್ಟಿದೆ. ನೆನ್ನೆ ಮಳೆ ಬಂದಿರೋದಕ್ಕೆ ನಾವು ಬಿಟ್ಟಿದ್ದೇವೆ. ಇವೆಲ್ಲ ಸುಮ್ಮನೆ ಗೊತ್ತಿಲ್ಲದೆ ಏನು ತಿನ್ನಬಾರ್ದು ಅಂತ, ಮುಟ್ಬಾರ್ದು ಅಂತ ನಾವು ಮುಟ್ಟಲ್ಲ. ಅಲ್ಲೂ ಒಂದು ಬಿಟ್ಟಿದೆ, ಇಲ್ಲೊಂದು ಪ್ರಾಣಿದೆ. ಏನೇನು ಅಣಬೆಗಳೋ ಗೊತ್ತಿಲ್ಲ ಫ್ರೆಂಡ್ಸ್ ಇವು. ನೋಡಿ ಏನು ಅಣಬೆವ
ಏನೋ ಇಂಗ್ಲೀಷಲ್ಲಿ ಎಂಟಾಲಮೆ
ಬಾ, ತಿನ್ನೋವೋ ತಿನ್ನೋವಲ್ದೋ ಯಾಕೆ ಬೇಕು.
ಮೋ
ಬಂದ್ವಿ ನಮ್ಮ ಕಾವೇರಿ ಹೊಳೆ ಹತ್ರ ಬಂದ್ವಿ. ಎಲ್ಲ ಫುಲ್ ಸತ್ತೆ. ಸಮ್ಮರ್ ಆದರೂ ಏನು ಅಷ್ಟು ಈ ಸತ್ತೆ ಎಲ್ಲ ಒಣಗಿಲ್ಲಪ್ಪ.
ಸರಿ, ಇಳಿಬೇಕು ತಾನೇ ಇನ್ನ ನೀರು.
ಹಾಂ, ಸಾಕಮ್ಮ, ಜಾಸ್ತಿ ಬೇಡಮ್ಮ. ವಾವ್, ನೋಡಿ ಇಲ್ಲ ಅಲ್ಲಾದರೆ ಚೆನ್ನಾಗಿತ್ತು ಕ್ಯಾಪ್ಚರ್ ಮಾಡೋಕ್ಕೆ. ಸೂರ್ಯ ಮುಳುಗ್ತಾ ಇದ್ದಿದ್ದು ಕಾಣಿಸ್ತೈತಿ ಈ ಕಡೆ ಮರಗಳ ಮಧ್ಯದಲ್ಲಿ. ಸಾಕು, ಇಲ್ಲೇ ನಿಂತ್ಕೊಳ್ಳೋಣ. ವಾವ್, ಎಷ್ಟು ಚೆಂದ ಕಾಣಿಸ್ತಾ ಇದೆ ಗೊತ್ತಾ ಫ್ರೆಂಡ್ಸ್ ನೋಡೋಕ್ಕೆ. ನೋಡಿ, ಬೇಸಿಗೆ ಆದರೂ ಎಷ್ಟು ನೀರಿದೆ ನಮ್ಮ ಹೊಳೆಲಿ. ಹಾಗಾಗಿ ನಮ್ಮ ತೋಟಕ್ಕೆ ನೀರು ಪ್ರಾಬ್ಲಮ್ ಇರಲ್ಲ, ಯಾಕಂದರೆ ಈ ಹೊಳೆಯಿಂದನೇ ನಮ್ಮ ತೋಟಕ್ಕೆ ನೀರು ಬರೋದು. ಯಾಕಂದರೆ ಅಷ್ಟು ನೀರು ಮೇಲಿದೆ, ಫುಲ್ಲು ಇಲ್ಲಿವರೆಗೂ ಇದೆ.
ಇಷ್ಟು ಕೆಳಗಿದೆ
ಹಾಂ, ನಾವು ಇಲ್ಲೇ ನಿಂತಿರೋದು, ಇಲ್ಲೇ ಇರೋದು ನೀರು. ಕೆಳಗಡೆ ಇಳಿಯೋಕ್ಕೂ ಕೂಡ ಆಗಲ್ಲ, ಮತ್ತು ಆಳ ಜಾಸ್ತಿ ಇದೆಯಂತೆ ಈ ಸರಿ. ತಣ್ಣಗಾಗತ್ತೆ ಇಲ್ಲಂತೂ. ಗಾಳಿ ಬೀಸಿದ್ರೆ ಆ ಹೊಳೆ ನೀರಿಗೂ ಅದಕ್ಕೂ ಆಹಾ.
ಎಲ್ಲ ಮನೆ
ಈ ಪ್ಲೇಸಲ್ಲಿ ಮಾತ್ರ ಸಖತ್ ತಣ್ಣಗಾಗತ್ತೆ ಫ್ರೆಂಡ್ಸ್. ಅಷ್ಟೇ, ಇನ್ನೇನು ಬರೋಕ್ಕೆ ಹೋಗಲ್ಲ ಇನ್ನು ಹೊಳೆ ಹತ್ರ ನಾವು.
ಅಷ್ಟೆ.
ಯಾಕಂದರೆ ಇನ್ನು ನಾಳೆ ಎಲ್ಲ ನಾವು ಅಲ್ಲಿ ನಮ್ಮ ಆಂಟಿ ಮನೆಗೆ ಹೋಗುವ ಪ್ಲ್ಯಾನಿಂಗ್ ಇದೆ, ಅತ್ತೆ ಮನೆಗೆ.
ಅತ್ತೆ ಮನೆ.
ನಾಡಿದ್ದು ಸೋಮವಾರ ಇಲ್ಲಿ ಮುನೇಶ್ವರ ಪೂಜೆ ಮಾಡ್ತಾರೆ. ಮಾಡಿದ್ಮೇಲೆ ನಾವು ಈ ಕಡೆ ಹೆಣ್ಮಕ್ಳು ಬರೋ ಹಾಗಿಲ್ಲ.
ಇದು ಮೆಂತ್ಯ ಸೊಪ್ಪ
ಮೆಂತ್ಯ ಸೊಪ್ಪು ನಿಂಗೆ ಇಲ್ಲೆಲ್ಲ ಬೆಳೆಯುತ್ತೆ ಬಾ. ಹಾಗಾಗಿ ನಾವು ಬರೋ ಹಾಗಿಲ್ಲ ಹೆಣ್ಮಕ್ಳು ಇಲ್ಲಿ, ಬರೀ ಗಂಡು ಮಕ್ಳದೇ ಓಡಾಟ ಇರುತ್ತೆ.
ಬರೋದಿಲ್ಲ ಈ ಕಡೆ ಏನು.
ಪೂಜೆ ಮಾಡೋದು ಇಲ್ಲೇ ಎಲ್ಲೋ ಮಾಡ್ತಾರೆ,
ಆ ಕಡೆ, ಹಾಂ, ಆ ಕಡೆ ಸಮುದ್ರ.
ಈ ಕಡೆ. ಹ್ಞೂ
ನೀವು ಹೇಳಿದ್ ಕರೆಕ್ಟ್, ನನಗೆ ಕನ್ಫ್ಯೂಸ್.
ಈ ಸೈಡ್ ಬಾ, ಈ ಸೈಡು ಇಲ್ಲೇ ಹೊಳೆ ಅಂಚಿನಲ್ಲಿ ಸಾರಿ ಮಾಡುವಂಥದ್ದು. ಹಾಗಾಗಿ ನಾವು ಇನ್ನು ಬರಲ್ಲ ಅಷ್ಟೆ.
ಇವತ್ತೆಲ್ಲ ಅಷ್ಟೆ. ಇನ್ನು ನೆಕ್ಸ್ಟ್ ಮುಂದಿನ ವರ್ಷ ಬಂದಾಗ
ಇನ್ನೇನು ದಸರಾ ರಜೆಗೆ ಬಂದರೆ ಅಷ್ಟೆ.
ಬೇರೆ.
ಇದೊಂದು ಪುಟ್ಟು ಹೊಳೆ ಅಂತ ಹೇಳೋಕ್ಕಾಗಲ್ಲ, ಇದು ಮೀನಿನ ಹೊಂಡ. ಮೀನು ಸಾಕ್ತಾರೆ ನೋಡಿ, ಆ ಹೊಂಡ ಇದು. ಇದು ಬಂದು ನಮ್ಮ ಪಕ್ಕದ ತೋಟದವ್ರದ್ದು. ಇದು ಈ ಕಡೆಯಿಂದ ನೀವು ಈ ಕಡೆ ನೋಡಿದ್ರೆ ನೋಡಿ, ನಾವು ಅಲ್ಲೇ ಓಡಾಡಿದ್ದು, ಅದು ನಮ್ಮ ತೋಟ. ಅಂದರೆ ಆ ತೆಂಗಿನ ಮರದಿಂದ ಆ ಕಡೆಗೆ ಹೋಗ್ಬೇಕು, ಆ ತೆಂಗಿನ ಮರವರೆಗೂ ನಮ್ಮದೇ ಎಲ್ಲ ಫುಲ್ಲು. ಒಂದೇ ಒಂದು ತೆಂಗಿನ ಮರ ಕಾಣಿಸ್ತಾ ಇದೆ, ಅದು ಹೇಳಿ ಲೈಟ್ ಕಂಬ ಕಾಣಿಸ್ತಾ ಇದೆ ನೋಡಿ ಫ್ರೆಂಡ್ಸ್. ನಾವು ಆ ತೆಂಗಿನ ಮರದಿಂದ ಆ ಕಡೆ ಓಡಾಡಿದ್ವಿ. ಇದೆಲ್ಲ ತೆಂಗಿನ ಮರ ಎಲ್ಲ ನಮ್ಮದೇ ಆ ಕಡೆ ಇರೋದು. ಇದು ಈ ಕಡೆ ಬಂದಿರೋದು, ಇದು ಪಕ್ಕದ್ದು ತೋಟದವರು. ಅಲ್ಲೊಂದು ಮೀನಿನ ಹೊಂಡ ಮಾಡಿದ್ದಾರೆ, ಬಟ್ ಅವ್ರೇನೂ ಅಲ್ಲಿ ಸಾಕಿಲ್ಲ. ಇಲ್ಲಿ ಕೂತಿದ್ದಾರೆ ಒಬ್ರು ಕಾವಲುಗಾರ, ಸಾರಿ ಕಾವಲುಗಾರರು, ಏನಂತ ಹೇಳ್ತಾರೆ, ಕಾವಲು ಕಾಯ್ಕೊಂಡಿದ್ದಾರೆ ಒಬ್ರು.
ವಾಚ್ ಮಾಡಿ.
ಹಾಂ, ಇದು ಇನ್ನೊಂದು ಮೀನಿನ ಹೊಂಡ. ಎಷ್ಟು ಮೀನು ಬೆಳೆಸ್ತಾರೆ ಅಂತ ಗೊತ್ತಿಲ್ಲ, ಹಿಂಗಿದೆ. ನನ್ನ ಮಗಳು ಹೋಗಕ್ಕೆ ಬಿಡ್ತಿಲ್ಲ. ಎಲ್ಲ ವೈರ್ಗಳೆಲ್ಲ ಕಟ್ಟಿದ್ದಾರೆ. ಲಾಸ್ಟ್ ಟೈಮ್ ಬಂದಾಗ ಚಿಕ್ಕದಾಗಿತ್ತು, ಇಷ್ಟೊಂದು ದೊಡ್ಡದಾಗಿರ್ಲಿಲ್ಲ.
ಅದೇ ನನಗೂ ಡೌಟು.
ಹಾಂ, ಈ ಸರಿ ದೊಡ್ಡದಾಗಿ ಮಾಡ್ಬಿಟ್ಟಿದ್ದಾರೆ. ಮೊದಲು ಇದ್ರಲ್ಲಿ ಅರ್ಧ ಇತ್ತು ಅಷ್ಟೇ ಇದ್ದಿದ್ದು, ಇದ್ರಲ್ಲಿ ಅರ್ಧ ಇದ್ದಿದ್ದು.
ಚಿಕ್ಕದಿತ್ತು, ಇಷ್ಟು ಸ್ಕ್ವೇರ್.
ಹೆಂಗೂ ಹೊಳೆ ಪಕ್ಕ ಅಮ್ಮ ಫೋನ್ ಮಾಡ್ತಿದ್ದಾರೆ,
ಹಲೋ, ಏನ್ ಮಾಡ್ತಿದ್ದೀರಮ್ಮ?
ಈಗ ಹೋಗೋಣ. ನಮ್ಮ ತೋಟದಿಂದ ಈ ಥರ ಹೊಳೆನ ನೋಡೋದಕ್ಕೆ ಸಾಧ್ಯ ಇಲ್ಲ, ಯಾಕಂದರೆ ಮರ ಇದೆ ಮತ್ತು ತುಂಬಾ ಹತ್ತಿರದವರೆಗೂ ನೀರಿತ್ತು. ಬಟ್ ಇಲ್ಲಿ ಪಕ್ಕದ ತೋಟದಲ್ಲಿ ಸ್ವಲ್ಪ ನೀರು ಕಡಿಮೆ ಥರ ಕಾಣಿಸ್ತಿತ್ತು. ಜೊತೆಗೆ ಆ ಸೂರ್ಯ ಮುಳುಗೋ ಅಂಥದ್ದು ಏನಿದೆ ಆ ನೀರಲ್ಲಿ ನೋಡೋದು, ಅಬ್ಬಾ ಏನು ಸಖತ್ತಾಗಿ ಕಾಣಿಸ್ತಾ ಇತ್ತು ಗೊತ್ತಾ. ಅದು ನನ್ನ ಮಗಳು ವಿಡಿಯೋ ಕ್ಯಾಪ್ಚರ್ ಮಾಡ್ಕೊತಾ ಇದ್ಲು. ನೀವು ಕೂಡ ನೋಡ್ಬೋದು ಯಾವ ರೀತಿಯಾಗಿ ಕಾಣಿಸ್ತಾ ಇದೆ, ಎಷ್ಟು ಚೆನ್ನಾಗಿದೆ ಅಂತ. ನನಗೆ ಊರಿಗೆ ಬರೋದಕ್ಕೆ ಒಂದು ಆಸೆ ಖುಷಿ ಆಗೋದು ಯಾಕೆ ಅಂತಂದರೆ ಈ ಥರ ಒಂದು ಸೀನರಿ ನೋಡಬಹುದಲ್ಲ, ಎಷ್ಟು ಚೆಂದ ಕಾಣಿಸುತ್ತೆ ಅಂತ. ಫೈನಲಿ ನಾನು ನನ್ನ ಮಗಳು ಇಬ್ಬರು ತೋಟ ಎಲ್ಲ ಸುತ್ತಾಡ್ಕೊಂಡು ಬಂದ್ವಿ. ಬಂದಮೇಲೆ ಒಂದು ಕಪ್ ಟೀ ಮಾಡಿಕೊಂಡು, ಯಾಕಂದರೆ ಮನೆಯವರು ಕೂಡ ಊರೊಳಗಡೆ ಹೋಗಿದ್ರು, ಅವರು ಕೂಡ ಬಂದರು. ಬಂದಮೇಲೆ ಎಲ್ಲರೂ ಟೀ ಮಾಡಿಕೊಂಡು ಟೀ ಕುಡಿದು ಹಾಗೆ ಪಾಪ್ಕಾರ್ನ್ಸ್ ಎಲ್ಲ ತೊಗೊಂಬಂದಿದ್ದೆ, ಅದನ್ನು ಕೂಡ ರೆಡಿ ಮಾಡಿದ್ಲು ಮಗಳು. ಎಲ್ಲ ಕೂತ್ಕೊಂಡು ತಿಂದು ಸ್ವಲ್ಪ ಹೊತ್ತು ಮಾತಾಡಿಕೊಂಡು ಆನಂತರ ನಾವು ಈಗ ಊರೊಳಗಡೆ ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ಯಾಕೆಂದರೆ ಊರೊಳಗಡೆ ಮನೆಯವರ ರಿಲೇಷನ್ಸ್ ಎಲ್ಲರೂ ಇದ್ದಾರೆ, ಅವ್ರನ್ನೆಲ್ಲರನ್ನೂ ಒಂದ್ಸರಿ ಮಾತಾಡ್ಸ್ಕೊಂಡು ಬಂದ್ಬಿಡೋಣ. ಇನ್ನು ಊರಿನ ಒಳಗಡೆ ಹೋದ್ಮೇಲೆ ಸ್ವಲ್ಪ ಲೇಟೇ ಆಯಿತು ಬರೋದು, ಯಾಕಂದರೆ ಗೊತ್ತೇ ಇರುತ್ತೆ ಫ್ಯಾಮಿಲಿ ಮನೆಗೆ ಹೋದ್ವಿ ಅಂತಂದರೆ ಒಬ್ಬರಲ್ಲ ಒಬ್ಬರು ಮನೆ ಅಂತ ಹೇಳಿ ಹೋಗ್ತಾ ಇರಬೇಕು, ಎಲ್ಲರನ್ನೂ ಮಾತಾಡ್ಸ್ಕೊಂಡು ಬರಬೇಕು. ಯಾಕಂದರೆ ನಾವು ಸೀದಾ ಬಂದು ತೋಟದೊಳಗಡೆ ಸೇರ್ಕೊಳ್ಳೋದ್ರಿಂದ ಎಷ್ಟೋ ಜನಕ್ಕೆ ಫ್ಯಾಮಿಲಿ ಬಂದಿದ್ದೀವಿ ಅಂತ ಗೊತ್ತಿರೋದಿಲ್ಲ. ಫ್ಯಾಮಿಲಿ ಮೆಂಬರ್ಸ್ ಅವ್ರಿಗೆ ಯಾವಾಗಲೂ ನಮ್ಮ ಮನೆಯವರು ತಿಂಗಳ ತಿಂಗಳ ಬರ್ತಾ ಇರೋದ್ರಿಂದ ಅವರೊಬ್ಬರನ್ನ ಕಾರಲ್ಲಿ ಹೋಗ್ತಾ ಬರ್ತಾ ಮಾತಾಡ್ಸಿರ್ತಾರೆ. ಬಟ್ ನಾವೆಲ್ಲ ಒಟ್ಟಿಗೆ ಬಂದಾಗ ಏನು ಮಾಡ್ತೀವಿ, ನಾವೇ ಎಲ್ಲರ ಮನೆಗೂ ಹೋಗ್ಬಿಟ್ಟು ಮಾತಾಡಿಸ್ಕೊಂಡು ಬರೋವಂಥದ್ದು. ಯಾಕಂದರೆ ಹೋಗೋದು ವರ್ಷಕ್ಕೆ ಒಂದೇ ಸರಿ, ನಾನಂತೂ ಈಗ ಈ ಲಾಸ್ಟ್ ಇಯರ್ ಹೋಗಿದ್ದಕ್ಕೆ ಈಗಲೇ ಹೋಗಿದ್ದು. ಈಗೇನಾದರೂ ದಸರಾ ರಜಕ್ಕೆ ಹೋದರೆ ಹೋಗ್ತಿದ್ವಿ, ಇಲ್ಲ ಅಂತಂದರೆ ಸಮ್ಮರ್ ಹಾಲಿಡೇಸ್ಗೆ. ವರ್ಷಕ್ಕೆ 2 ಸರಿ ಕಂಪಲ್ಸರಿ ಹೋಗ್ತೀವಿ. ಬಟ್ ಈ ವರ್ಷ ನಾವೆಲ್ಲ ಟ್ರಿಪ್ ಅಂತೆಲ್ಲ ಅಣ್ಣ ಫ್ಯಾಮಿಲಿ ಜೊತೆ ಎಲ್ಲ ನಾವೆಲ್ಲ ಹೊರಗಡೆ ಹೋಗಿದ್ರಿಂದ ದಸರಾ ರಜಕ್ಕೆ ಬರೋಕ್ಕಾಗಿರಲಿಲ್ಲ. ಹಾಗಾಗಿ ಒಂದು ವರ್ಷ ಆದಮೇಲೆ ನಾನು ಊರಿಗೆ ಬಂದಿದ್ದರಿಂದ ಫ್ಯಾಮಿಲಿ ಮೆಂಬರ್ಸ್ನೆಲ್ಲ ಮಾತಾಡಿಸ್ಕೊಂಡು ನೈಟು ಅವ್ರ ಮನೇಲೇ ಊಟ ಮಾಡಿಕೊಂಡು ಮನೆಗೆ ರಿಟರ್ನ್ ನಾವು ಬರೋಷ್ಟರಲ್ಲಿ ಸುಮಾರು ಒಂದು 10:30 11 ಗಂಟೆನೇ ಆಗಿತ್ತು. ಕತ್ತಲೆ, ಆ ಕತ್ತಲೆಲೇ ನಾವು ಚೈತು ಮತ್ತು ಮನೆಯವ್ರು 3 ಜನ ಬೈಕಲ್ಲೇ ಬಂದ್ವಿ. ನನಗೊಂದು ಸ್ವಲ್ಪ ಭಯ ಈ ಥರ ಕತ್ತಲೆಲ್ಲ ಓಡಾಡೋದಕ್ಕೆ, ಅದು ಟೂ ವೀಲರಲ್ಲಂತೂ ಬರೋಕ್ಕೆ ಇನ್ನೂ ಭಯ. ಬಟ್ ನಮ್ಮ ಮನೆಯವ್ರು ಒಂಥರ ಧೈರ್ಯ ಜಾಸ್ತಿ, ಬಂಡ ಧೈರ್ಯ ಅಂತಾರಲ್ಲ ಆ ಥರ ಅವರಿಗೆ. ಅವರು ಏನೂ ಅಷ್ಟು ಹೆದರ್ಕೊಳ್ಳೋದಾಗಲಿ ಮಾಡೋದಾಗಲಿ ಇದು ಮಾಡೋದೇ ಇಲ್ಲ. ನಮಗೆ ಏನಿದೆ, ನಮ್ಮ ಮನೆಯಿಂದ ಪಕ್ಕದಲ್ಲೇ ಸ್ವಲ್ಪ ದೂರ ಅಂತ ಹೇಳಂಗಿದ್ದಿಲ್ಲ, ಒಟ್ಟಿನಲ್ಲಿ ಒಂದು ಸ್ವಲ್ಪ ಒಂದು ಅರ್ಧ ಕಿಲೋಮೀಟ್ರು ಡಿಸ್ಟೆನ್ಸಲ್ಲೇ ಒಂದು ಸ್ಮಶಾನನೂ ಕೂಡ ಇದೆ ಪಕ್ಕ ಅಲ್ಲಿ. ಬಟ್ ಆದರೂ ಕೂಡ ನಮ್ಮ ಮನೆಯವ್ರು ಏನಕ್ಕೂ ಹೆದರ್ಕೊಳ್ಳೋದಿಲ್ಲ, ಆರಾಮ್ಸೆಗೆ ಓಡಾಡ್ತಾರೆ. ಹಾಗಾಗಿ ನನಗೊಂಥರ ಭಯ ಆಯಿತು, ರಾತ್ರಿ ಏನೂ ವೀಡಿಯೋ ಮಾಡೋಕ್ಕೆ ಹೋಗಲೇ ಇಲ್ಲ. ಆಮೇಲೆ ಬೆಳಗ್ಗೆ ಎದ್ದಿದ ತಕ್ಷಣ ಇವಾಗ ಕಂಪ್ಲೀಟ್ ಮನೆ ಮುಂದೆ ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಒಳಗಡೆ ಎಲ್ಲ ಕಸ ಗುಡಿಸಿ ಎಲ್ಲ ಕ್ಲೀನ್ ಮಾಡಿದ್ದಾಯಿತು. ಇವಾಗ ಮನೆ ಮುಂದೆ ಎಲ್ಲ ಕ್ಲೀನ್ ಮಾಡ್ತಾಯಿದ್ದೆ. ಏಕೆಂದರೆ ಇವತ್ತೇನು ತಿಂಡಿ ಮಾಡೋ ಅಂಥದ್ದು ಇರಲಿಲ್ಲ. ನಮ್ಮ ಮನೆಯವರ ಅಕ್ಕ ಮನೆಗೆ ಹೋಗಬೇಕು ಅಂತ ಡಿಸೈಡ್ ಆಗಿತ್ತು. ಯಾಕಂದರೆ ಅವರು ನಿನ್ನೆ ಬಂದು ಚಿಂಟುನೆಲ್ಲ ಕರ್ಕೊಂಡು ಹೋಗಿದ್ದರು. ಇವತ್ತು ಸಂಡೇ ಆಗಿದ್ದರಿಂದ ಬೆಳಗ್ಗೆ ತಿಂಡಿಗೆಲ್ಲನೂ ಕೂಡ ಅಲ್ಲಿಗೆ ಬಂದುಬಿಡಿ, ನಾನ್ ವೆಜ್ ಮಾಡಿರ್ತೀನಿ ಅಂತ ಹೇಳಿದರು. ನಾಟಿ ಕೋಳಿ ಸಾರು, ರೊಟ್ಟಿ ನಮ್ಮ ಮನೆಯವ್ರಿಗೆ ತುಂಬ ಇಷ್ಟ. ಅಂದರೆ ಅವ್ರ ಅಕ್ಕ ಎಲ್ಲ ಮಾಡೋ ರೊಟ್ಟಿ. ನಾನು ಮಾಡೋದಕ್ಕಿಂತ ನಾನು ಮಿಷಿನಲ್ಲೇ ಪ್ರೆಸ್ ಮಾಡಿಬಿಟ್ಟು ಹಾಕ್ತೀನಿ. ಬಟ್ ಅವರು ಕೈಯಲ್ಲಿ ತಟ್ಟಿ ಅದನ್ನು ಒಲೆಯಲ್ಲೆಲ್ಲ ಸುಟ್ಟಿ ಮಾಡ್ತಾರೆ, ತುಂಬ ಚೆನ್ನಾಗಿ ಬರುತ್ತೆ. ಅದ್ರದ್ದು ರೊಟ್ಟಿ ಒಂದು ರುಚಿ ಟೇಸ್ಟೇ ಬೇರೆ ಥರ ಬರುತ್ತೆ ಒಲೆಯಲ್ಲಿ ಮಾಡುವಂಥದ್ದು. ನಾವು ಗ್ಯಾಸ್ ಮೇಲೆ ಮಾಡೋದೇ ಬೇರೆ ಥರ ಬರುತ್ತೆ. ಯಾಕಂದರೆ ಅವರು ಸೌದೆಗಳ ಮಧ್ಯದಲ್ಲಿ ರೊಟ್ಟಿನ ಸುಡ್ತಾರೆ, ಚೆನ್ನಾಗಿರುತ್ತೆ. ಅಲ್ಲಿ ಏನಪ್ಪ ಅಂದರೆ ನನಗೆ ಹೋದರೆ ನಾನು ಮಾತಾಡೋದೇ ಆಗೋಗ್ಬಿಡುತ್ತೆ. ಹಾಗಾಗಿ ನನಗೆ ಅವೆಲ್ಲ ವೀಡಿಯೋ ಮಾಡಬೇಕು, ಅವ್ರು ಏನು ಮಾಡ್ತಾರೆ ಹೆಂಗೆ ಅವೆಲ್ಲ ಬರೋದೇ ಇಲ್ಲ. ನಾನು ಇವತ್ತು ಹೋಗ್ತಾ ಇರೋದು ಅವ್ರ ಅಕ್ಕ ಮನೆ, ಬೋಂಗಲ್ ಅಂತ. ಅಂದರೆ ಅವ್ರಿಗೆ 2 ಜಾಗ ಇದೆ. ಲಾಸ್ಟ್ ನಾನು ಒಂದು ವ್ಲಾಗಲ್ಲಿ ಅವ್ರ ಮನೆ ಗೃಹ ಪ್ರವೇಶ ಎಲ್ಲ ಆಗಿದ್ದೆಲ್ಲ ತೋರಿಸಿದ್ದೆ. ಶಾಂತಳ್ಳಿಲಿ ಅಲ್ಲಿ ದೇವಸ್ಥಾನ ಎಲ್ಲನೂ ಕೂಡ ಸಂಕ್ರಾಂತಿ ಹಬ್ಬದಲ್ಲೆಲ್ಲನೂ ಕೂಡ ವ್ಲಾಗೆಲ್ಲ ಮಾಡಿದ್ದೀನಿ ಸುಮಾರು. ಅಲ್ಲಿದು ಒಂದು ಮನೆ ಇದೆ, ಇಲ್ಲಿ ಬೋಂಗಲ್ ಅಂತ ಇದು ಒಂದು ತೋಟ ಇದೆ, ಇಲ್ಲೂ ಕೂಡ ಒಂದು ಮನೆ ಇದೆ. ಈಗ ಅಲ್ಲಿಗೆ ಕೂಡ ನಾವು ಹೋಗ್ತಾ ಇರುವಂಥದ್ದು. ಈಗ ಅವ್ರ ತೋಟದಲ್ಲಿದ್ದರು, ಅದಕ್ಕೋಸ್ಕರ ಆ ಮನೆಗೆ ಹೋಗ್ತಾ ಇದ್ವಿ. ಹಾಗೆ ನನ್ನ ಮಗಳಿಗೆ ಇಲ್ಲಿ ಮನೆ ಮುಂದೆ ಒಂದು ಪಿಂಕ್ ರೋಸ್ ಬಿಟ್ಟಿತ್ತು, ಅವಳಿಗೆ ರೋಸ್ ನಾನು ಕಿತ್ಕೊಟ್ಟೆ. ನನ್ನ ಮಗಳು ನನಗೆ ದಾಸವಾಳನ ಕಿತ್ಕೊಟ್ಲು.
ಸಿ ಬಾಯ್ ಕರಿಯಾ, ಹೊರಟ್ವಿ ನಾವು. ಏನು ಅವಾಗಲೇ ಯಾವುದೋ ಒಂದು ನಾಯಿ ಬಂತು, ಏನು ಬೊಗ್ಳಂಗೆ ಹೋದ್ಮೇಲೆ ಫುಲ್ ಸೈಲೆಂಟ್ ಆಗ್ಬಿಟ್ಟಪ್ಪ, ಯಾರಿಗೂ ಏನೂ ಅನ್ಲೇ ಇಲ್ಲ. ಆಮೇಲೆ ಮೆತ್ತಗೆ ಬಂದ. ಏನೂ ಇಲ್ಲ, ನಾನು ಹೆದ್ರ್ಕೊಂಡೆ ಅಷ್ಟೇ. ಕಸ ಗುಡಿಸ್ತಾ ಇದ್ದೆ, ಇದ್ಯಾಕೆ ಬೊಗ್ಳುತ್ತಾನಲ್ಲ ಹಂಗೆ ಅಂತ. ಯಾಕೋ ಮಲ್ಕೊಂಡ ಹೋಗಿ ಸೈಲೆಂಟಾಗಿ. ಹೊರಟ್ವಿ ಈಗ ನಾವು. ರೀ ರಟ್ಟಿನ ಬಾಕ್ಸ್ ಅಂದ್ರ ರೀ ನೀವು? ಈ ಕಡೆ ಬರವ, ಇಲ್ಲ ಹಾಕವ, ಮನೆ ಮುಂದೆ ಹಾಕ್ಬೇಡ, ಇದು ಬರ್ತಾವೆ ಇರುವೆಗಳು.
ಅಲ್ಲೇ ಹಾಕ ಗಾರೆ ಮೇಲೆ.
ಅಲ್ಲಿ ಅಲ್ಲಿ
ಅಲ್ಲಾಕ ಹಾಕಿ ಏನಾಗಲ್ಲ.
ಇರುವೆಗಳು ಮುಚ್ಕೊಂತ.
ನಿಧಾನ ಬಗ್ಗ ಹಾಕದಿ.
ಅವಳಿಗೆ ಭಯ. ಮತ್ತೆ ಮನೆಗೆ ಹೋಗಿ ಮಾತಾಡ್ಸ್ಕೊಂಡು ಅಲ್ಲೇ ತಿಂಡಿಗೆ ಹೋಗ್ತಾ ಇದೀವಿ. ತಿಂಡಿ ಅಲ್ಲೇ ತಿಂಡಿ ತಿಂದು ನಾವಿಲ್ಲಿ ಕೂಕೊಂತ ಇದ್ವಿ.
ಬಿಟ್ಟು ಹೋಗ್ತಿದ್ರೆ ಎಷ್ಟು ಬೇಗ ಅಂತ.
ಇಲ್ಲ, ವಾಪಸ್ ತಿಂಡಿ ತಿಂದು ಅವ್ನು ಕೇಳ್ತಿದ್ನಲ್ಲ ಪುಟ್ಟ ಸುಲಿಲ್ಲ ಸುಲಿಲ್ಲ ಅಂತ. ಹೋಗಿ ತಿಂಡಿ ತಿನ್ಕೊಂಡು ಚಿಂಟು ಕರ್ಕೊಂಡು ಬರೋದು. ಚಿಂಟು ಅಲ್ಲೇ ಇದ್ದಾನಲ್ಲ, ಕರ್ಕೊಂಡು ಬರೋದು. ಆಲ್ಮೋಸ್ಟ್ ಅಲ್ಲಿ ನಾನು ಊರಲ್ಲಿ ಒಳಗಡೆ ಎಲ್ಲ ಯಾವ ರೀತಿಯಾಗಿದೆ ಅಂತ ಹೇಳಿ ಊರಬ್ಬ ಆದಾಗ ಲಾಸ್ಟ್ ಇಯರ್ ನಾವೇನು ಭಾಗ್ಯಕ್ಕೆಲ್ಲ ಜೊತೆಗೆ ಬಂದಿದ್ವಿ, ಆಗ ಊರಬ್ಬ ಆದಾಗೆಲ್ಲ ತೋರಿಸಿದ್ದೆ. ಬಟ್ ಆದರೂ ಕೆಲವೊಬ್ರಿಗೆ ಕ್ಯೂರಿಯಾಸಿಟಿ ಇರುತ್ತೆ, ಯಾಕಂದರೆ ನಂಗೆ ಈಗಲೂ ಕಮೆಂಟ್ ಮಾಡ್ತಾಯಿದ್ರಿ ಇದು ಯಾವ ಊರು ಸುಷ್ಮಾ ಏನು ಅಂತ. ಇದು ಒಂದು ಗೊಬ್ಳಿ ರಾಮನಾಥಪುರ ಅರಕಲಗೂಡು ಅಥವಾ ಕುಶಾಲನಗರ ಸೈಡ್ ಹೋಗುವಂಥ ರೋಡಲ್ಲಿ ಬರುತ್ತೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನನಗೂ ಅಷ್ಟಾಗಿ ಡೀಟೇಲಾಗಿ ಹೇಳೋದಕ್ಕೆ ಗೊತ್ತಿಲ್ಲ, ನಾನು ವರ್ಷಕ್ಕೆ ಒಂದೆರಡು ಸರಿ ಓಡಾಡೋದ್ರಿಂದ ಅಷ್ಟಾಗಿ ಗೊತ್ತಿಲ್ಲ. ಬಟ್ ಊರೊಳಗಡೆ ನೀವು ಈಗ ಏನು ನೋಡ್ತಾ ಇದ್ದೀರಾ ನೋಡಿ, ಎಷ್ಟು ಮನೆ ಇದೆ. ಮೊದಲು ನಮ್ಮ ಮನೆಯೂ ಕೂಡ ಅಂದರೆ ನಮ್ಮ ಯಜಮಾನ್ರವರು ಇದ್ದಿದ್ದು ಊರೊಳಗಡೆನೇ ಮನೆ ಇತ್ತಂತೆ. ಬಟ್ ಏನೋ ಗೊತ್ತಿಲ್ಲ ಅವ್ರಿಗೆ ಊರೊಳಗಡೆ ಅಷ್ಟು ಇಷ್ಟ ಆಗ್ತಾ ಇರಲಿಲ್ಲ. ಅಂದರೆ ಇವಾಗೆಲ್ಲ ಗೊತ್ತಿರುತ್ತೆ ಕೋಳಿ ಎಲ್ಲ ಸಾಕ್ತಾರೆ ಅಂತಂದರೆ ನಮ್ಮ ಮನೆಯಿಂದ ಬೇರೆ ಮನೆಗೆ ಹೋದರೆ ಅಲ್ಲೆಲ್ಲ ಬೈಯುವಂಥದ್ದು ಅವೆಲ್ಲ ಇರುತ್ತಲ್ಲ ಫ್ರೆಂಡ್ಸು, ಇಲ್ಲಿ ಯಾಕೆ ಬಿಟ್ಟಿದ್ದೀರಾ, ಇಲ್ಲಿ ಗಲೀಜು ಮಾಡ್ತು ಹಾಗೆ ಹೀಗೆ ಅಂತೆಲ್ಲ. ನಮ್ಮ ಅತ್ತೆ ಅವಾಗೆಲ್ಲ ಕೋಳಿ ಎಲ್ಲ ಸಾಕ್ತಿದ್ರಂತೆ. ಆಗ ನಂಗೆ ಗೊತ್ತಿಲ್ಲ, ನನ್ನ ಮದುವೆ ಆದಾಗಿಂದ ಅವ್ರು ಯಾವತ್ತೂ ಮಾಡಿದ್ದು ನೋಡೇ ಇಲ್ಲ, ಒಂದು 15 ವರ್ಷದ ಮೇಲೆ ಆಯಿತು. ಅವರು ಯಾವಾಗ ಸಾಕ್ತಿದ್ರೋ ಬಿಟ್ಟರೋ ಗೊತ್ತಿಲ್ಲ, ಅವಾಗ ಯಾವಾಗಲೋ ಮಾಡ್ತಾಯಿದ್ದಿದ್ದು. ಆ ಥರದ್ದೇನೋ ಸಣ್ಣ ಪುಟ್ಟ ಜಗಳ ಬರ್ತಿತ್ತು ಅನ್ನೋ ಒಂದು ಕಾರಣಕ್ಕೆ ಊರೊಳಗಡೆ ಇದ್ದಿದ್ದು ಮನೆಯೇ ಬೇಡ ಅಂತ ಹೇಳಿ ಇವರು ತೋಟದ ಒಳಗಡೆ ಬಂದು ಮನೆ ಕಟ್ಕೊಂಡು ಇಡೀ ತೋಟನೇ ಇವ್ರದ್ದು ಅನ್ನೋ ಥರ ಇವ್ರಿಗೆ ಹೇಗೆ ಅನಿಸುತ್ತೆ ಹಾಗೆ ಬಂದಿರೋವಂಥದ್ದು. ಇವಾಗ ನಾವು ಬಂದಿದ್ದು ಇವರ ಅಕ್ಕ ಮನೆಗೆ. ಇಲ್ಲಂತೂ ನಮ್ಮ ಚಿಂಟುಗೆ ಚೈತುಗೆ ಬಂದರೆ ಭಾಳ ಅಂದರೆ ಭಾಳ ಖುಷಿಯಾಗುತ್ತೆ. ಒಂದೇನು ಅಂದರೆ ಇಲ್ಲಿರುವಂಥ ಕೋಳಿ, ಬೆಕ್ಕು, ಹಸು, ನಾಯಿ ಈ ಪ್ರಾಣಿಗಳ್ನ ಅವರು ತುಂಬಾ ಇಷ್ಟಪಡ್ತಾರೆ. ನಮ್ಮ ಚಿಂಟು ಅಂತೂ ಹಿಂದಿನ ದಿನವೇ ಬಂದು ಇಲ್ಲಿ ಸೇರಿಕೊಂಡಿದ್ದ. ಬಟ್ ನನಗೆ ಆಶ್ಚರ್ಯ ಆಯಿತು, ಹೇಗಿದ್ದ ನನ್ನ ಮಗ ಒಂದಿನ ಹೇಗಿದ್ದ ಅಂತ. ಯಾಕಂದರೆ ಅವನು ಯಾವತ್ತೂ ನಮ್ಮನ್ನೆಲ್ಲ ಬಿಟ್ಟಿರೋದಿಲ್ಲ ಏನಿಲ್ಲ. ಅಂಥದ್ರಲ್ಲಿ ಈ ಥರ ಕಾಡಲ್ಲಿ ಬಂದು, ಯಾಕಂದರೆ ನಾವಿರೋ ಮನೆ ಹೆಂಗಿದ್ವಿ ಊರಲ್ಲಿ ಅದಕ್ಕಿಂತ ಡಬಲ್ ಇಲ್ಲಿ ಭಯ ಆಗುತ್ತೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಆಂಟಿ ಹೇಳ್ತಾ ಇರ್ತಾರೆ, ಆನೆ ಎಲ್ಲ ಇಲ್ಲೇ ಬಂದು ಓಡಾಡುತ್ತೆ, ಕರಡಿನ ಏನೋ ಅದು ಎಲ್ಲ ಬರುತ್ತೆ, ಸ್ವಲ್ಪ ಪ್ರಾಣಿಗಳೆಲ್ಲ ತುಂಬ ಓಡಾಡುತ್ತೆ ಇಲ್ಲಿ ಅಂತೆಲ್ಲ. ನಂಗೊಂದು ಸ್ವಲ್ಪ ಭಯ ಇಲ್ಲಿಗೆ ನಮ್ಮ ಮಕ್ಕಳನ್ನ ಕಳ್ಸೋದಕ್ಕಾಗಲಿ ಅಥವಾ ಬಿಡೋದಕ್ಕಾಗಲಿ. ಬಟ್ ಏನೋ ಮಗ ಇಷ್ಟಪಡ್ತಿದ್ದಾನಲ್ಲ ಅಂತ ಒಂದಿನ ಬಿಟ್ವಿ. ಆರಾಮಾಗೇ ಇದ್ದ ಅವ್ರ ಅತ್ತೆ ಮಾವನ ಜೊತೆ. ಇನ್ನೂ ಬೇಕಾದರೆ ಇರ್ತಿದ್ನೇನೋ ಅನಿಸುತ್ತೆ. ಬಟ್ ನಾವೇನು ಅವನ್ನ ಕೇಳೋಕ್ಕೆ ಹೋಗಿಲ್ಲ, ನಾವು ಹೊರಡೋಕ್ಕೆ ರೆಡಿ ಇದ್ವಲ್ಲ. ಬಂದಿದ ತಕ್ಷಣ ಆಂಟಿ ರೊಟ್ಟಿ ಎಲ್ಲ ಮಾಡಿಕೊಟ್ರು, ತಿಂದ್ವಿ. ಆನಂತರ ಆಂಟಿ ಮನೆ ಮುಂದೆನೇ ಒಂದು ಮಾವಿನಕಾಯಿ ಮರನೂ ಕೂಡ ಇತ್ತು. ಆ ಮಾವಿನಕಾಯಿ ಮರದಲ್ಲಿ ಒಂದಷ್ಟು ಮಾವಿನಕಾಯಿ ಮಕ್ಕಳು ಕಿತ್ಕೊಂಡ್ರು. ಮತ್ತು ಆಂಟಿ ಬಾಳೆಗೊನೆ ಎಲ್ಲನೂ ಕೂಡ ಅವರ ಮೊದಲೇ ಕಟ್ ಮಾಡಿ ರೆಡಿ ಮಾಡಿಟ್ಟಿದ್ರು. ಆ ನಂತರ ಅಮ್ಮ ಫೋನ್ ಮಾಡಿಬಿಟ್ಟು ಅಮ್ಮನ ಜೊತೆ ವೀಡಿಯೋ ಕಾಲಲ್ಲಿ ಮಕ್ಕಳೆಲ್ಲ ಮಾತಾಡ್ತಾಯಿದ್ರು. ಏನೇನಿದೆ ಎತ್ತ ಎಲ್ಲನೂ ಕೂಡ ಅವರು ತೋರಿಸೋ ಅಂಥದ್ದು. ಇಲ್ಲಿ ಬಂದರೆ ಅವರು ಒಂಥರ ಹೆಂಗೆ ಅಂದರೆ ಆಟ ಅಂದರೆ ಆಟ. ಇಲ್ಲಿ ಸಖತ್ತು ತಣ್ಣಗಿರುತ್ತೆ ವಾತಾವರಣ, ಯಾಕಂದರೆ ಸಖತ್ತು ಮರ ಗಿಡಗಳು ಜಾಸ್ತಿ ಇಲ್ಲಿ ನಮ್ಮನೆಗಿಂತ.
ಬಾಯ್.
ನೆಕ್ಸ್ಟ್ ವಾರ, ಮುಂದಿನ ವರ್ಷ ಬರ್ತೀನಿ ಬಿಡು.
ಹೋಗ್ಬನ್ನಿ ಅಂತ ಹೇಳ್ತಾವ್ರ ಅವನು. ಅಷ್ಟೇ, ಮುಂದಿನ ವರ್ಷ ಬರ್ತಾನಂತ, ಅಲ್ಲಿವರೆಗೂ ಬರಲ್ಲ ಹಂಗಾರೆ.
ಬಾಯ್.
ಬಿಸಿಲು, ಸೆಕೆ
ಸೌಂಡ್ ಇಲ್ಲ.
ಹಾಗಲ್ಲ.
ಒಳಗಡೆ ಆನೆ, ಜಿಂಕೆ, ಹಂದಿ ಎಲ್ಲ
ಇಲ್ಲಿ ಹೊಂಡ ಇದು.
ಜಿಂಕೆ ನೆಕ್ಕೋ ಬರ್ತಾವಂತೆ ಇಲ್ಲಿಂದ.
ಅವೇನು ಇಲ್ಲಿಂದ ಅಲ್ಲಿ ಜಂಪ್ ಹೊಡಿತಾವೆ.
ಜಿಂಕೆ ನೆಗಿತಾವೆ. ಹೊಂಡ ಎಷ್ಟು ದೊಡ್ಡದು ಹಾಕಿದ್ರು ಕೂಡ ಅವೇ ನೆಗಿತವೆ. ಅವೇ ನೆಗೆಯಲ್ಲ ನಂಗಿಲ್ಲ. ಅಷ್ಟು ದೊಡ್ಡದಾಗಿದೆ, ಕಾಣಿಸ್ತಾ ಇಲ್ಲ. ಆನೆಗೂ
ಆನೆಗಳು ಹತ್ಕೊ ಬರ್ತಾವಂತೆ ಇಲ್ಲಿಂದ.
ಹೆಂಗೆ ಅಷ್ಟು ದೊಡ್ಡದಾಗಿದೆ? ಹಾಂ,
ಕೆಳಗಡೆ ಹೋಗ್ತಾವಂತೆ, ಮೇಲ್ಗಡೆ ಹಂಗೆ ಹತ್ಕೊ ಬರ್ತಾವಂತೆ.
ಓ,
ಅತ್ತನ ಹೇಳಿದ್ದು ಇರೋದು ಬರ್ಬಾರ್ದಂತ.
ಅಷ್ಟು ದೊಡ್ಡ ದೊಡ್ಡ ಹೊಂಡ ಇದೆ. Full forest.
ಒಂದೊಂದು ಇಂಟೆಲಿಜೆಂಟ್ ಆನೆಗಳು ಆ ಮನ್
ವೈರು ಹಾಕಿದಾರಲ್ಲ, ಕರೆಂಟ್ ವೈರು ಇದೆ ಫುಲ್ಲು. ಇವಾಗೇನು ಕರಳೆ ಸಿಗಲ್ಲ ಅಲ್ಲ ರೀ ಬೇಸಿಗೆಲಿ, ಮಳೆಗಾಲದಲ್ಲಿ ಅಷ್ಟೇ ಅವು. ಏನದು ಗಾಡಿಗೇನೋ ಟಚ್ ಆಯ್ತು. ಈಗ ಟೈಮ್ ಬಂದು ಫ್ರೆಂಡ್ಸ್ ನೋಡಿ ಹೆಂಗಿದ್ದೀನಿ, ತಲೆ ಕೂದಲೆಲ್ಲ ಎತ್ಕೊಂಡು ನಿಂತಿದ್ದೆ ಒಳ್ಳೆ ಹುಚ್ಚಿ ಥರ. 3:54,
ಸಾಯಂಕಾಲ 5 ಗಂಟೆ ಫೀಲಿಂಗ್.
4 ಗಂಟೆ ಇವಾಗ ಟೈಮ್. ಬೆಳಿಗ್ಗೆಯಿಂದ ಸ್ನಾನ ಮಾಡಿಲ್ಲ, ಯಾಕಂದರೆ ವಿಪರೀತ ಸೆಕೆ, ಬಿಸಿಲು, ಅಲ್ಲೆಲ್ಲ ಹೋಗಿ ಬಂದಿದ್ದು ಸಾಕಾಯಿತು. ಆಂಟಿ ಮನೆಯಿಂದ ಬಂದಿದ್ದೆ, ಸ್ವಲ್ಪ ಲೇಟಾಯಿತು. ಇವಾಗ ಮಳೆ ಬರುವ ಹಾಗಿದೆ, ಫುಲ್ ಮೋಡ, ಕಂಪ್ಲೀಟ್ ಮೋಡ ಕವಿದ ವಾತಾವರಣ. 4 ಗಂಟೆಗೆ ಸ್ವಲ್ಪ ತಣ್ಣಗಾಗಿದೆ. ಈ ಎರಡು ಕೋಳಿ ನಮ್ಮ ಮನೆಗೆ ಬೆಂಗಳೂರಿಗೆ ತೊಗೊಂಡೋಗೋದಕ್ಕೆ ಅಂತ ಹೇಳಿ ತೊಗೊಂಬಂದಿರೋದು.
ಎರಡು ಕೋಳಿ, ಎರಡು ಕೋಳಿ ಪಿಳ್ಳೆ.
ಎರಡು ಕೋಳಿ ದೊಡ್ಡದು ಕಟ್ ಮಾಡ್ಕೊಂಡು ತಿನ್ನೋಕ್ಕೆ, ಇನ್ನೆರಡು ಕೋಳಿ ಪಿಳ್ಳೆ ನಮ್ಮಮ್ಮ ಮನೆಗೆ ಸಾಕೋದಕ್ಕೆ.
ಸಾಕೋಕೆ.
ಪಾಪ ಅದಕ್ಕೆ ಇವಾಗ ತೊಗೊಂಬಂದು ಇಲ್ಲ ಹಾಕಿದ್ವಿ.
ಸ್ವಲ್ಪ ರಾಗಿ ಅಕ್ಕಿ ಎಲ್ಲ.
ಆ ಕಡೆ ಹೊಂಗೆ ಮರದ ಹತ್ರ ಹಾಕಿದ್ವಿ ಆ ಸೈಡು. ಅಲ್ಲಿನ ಮಳೆ ಬರಂಗಿತ್ತಲ್ಲ, ಇನ್ನು ನೆಂದೋಗ್ಬಿಡುತ್ತೆ ಅಂತ, ಇಲ್ಲಾಂದರೆ ಗೂಡೊಳಗಡೆ ಸೇರ್ಕೊತಾರೆ. ಅಕ್ಕಿ ಎಲ್ಲ ಹಾಕಿದ್ವಿ.
ಡಾಗಿ ಹೌಸ್.
ಪಾಪ ತಿಂತಾ ಇದ್ದಾವೆ. ಇವಾಗ ನಮ್ಮ ಕೆಲಸ
ಅಂಡೆ ಎಲ್ಲ ನೀರು ಹಾಕ.
ನೋಡಿ ಹಿಂಗೆ ಒಳಗಡೆ ಪಿಳ್ಳೆಗಳು ಬಡ್ಕೊತಾ ಇದ್ದಾವೆ ಕೈಯ ಕೈಯ ಅಂತ.
ಹೊರಗೆ ಹೋಗದಿದ್ರೆ ಸಾಕು.
ಹಾಂ, ಇವಾಗ ಈ ಕಡೆಯಿಂದನೇ ಹೋಗ್ಬೋದಲ್ಲವ?
ಆ ಕಡೆ ಹೋಗಕ್ಕಲ್ಲ.
ಯಾಕೆ ಎಲ್ಲಿದೆ
ಗೊತ್ತಿಲ್ಲ.
ಅಪ್ಪ? ಅಂಡೆ ಒಳ್ಳೆ ಉರಿ ಹಾಕ್ತೇನೆ ನೀನು ಹಾಕ್ಬಿಟ್ಟು ಹೋಗ್ಬೇಕು ತಾನೆ, ಸ್ನಾನ ಮಾಡೋದು ಬೇಕು ನಮಗೆ ಅಂತ.
ಅದ್ರಕ್ಕೆ ಹರಿಯಮ್ಮ.
ಹಾಂ,
ವಾವ್, ಶಕ್ತಿಮಾನ್.
ಅಯ್ಯೋ ಯಾಮಾನ ಹತ್ಕೊಂಡ್ರೆ ಸಾಕನ್ಸುತ್ತೆ ಈಗ.
ಅಂಟಾನೇ ಇಲ್ಲ. ಗೀಪರ್ ಹಾಕಬೇಕಿತ್ತು ನಾವು.
ಕಾರ್ಡ್ಬೋರ್ಡ್ದೆ ಕೊಡ್ಲಾ ಹರಿದ್ಬಿಟ್ಟು.
ಇವೆಲ್ಲ ಪೇಪರ್ ಹಾಕಿ ಮಾಡಿ ಅಂಟಿಸ್ಬೇಕೇನೋ, ನಮಗೆ ಅಂಚಕ್ಕೆ ಬರ್ತಾ ಇಲ್ಲ.
ಫೈನಲಿ ಫ್ರೆಂಡ್ಸ್ ಅಂಟಿಸ್ಬಿಟ್ರು ನಮ್ಮಮ್ಮ.
ಫೈನಲಿ ಅಂಟ್ಕೊಂತು.
Very happy.
ಅದೇನು ಅಂಟಾನೇ ಇರಲಿಲ್ಲ. ಮತ್ತೆ ನಾವು ಅಂಟಿಸಿದ್ರೆ ಅಂಟಲ್ವಲ್ಲ ಇದು ಅಂತ ಅಂದ್ಕೊತಿದ್ದೆ ನಾನು. ಒಂದಿನನೂ ಒಲೆ ಉರಿ ಎಲ್ಲ ಹಾಕಿಲ್ಲ ಫ್ರೆಂಡ್ಸ್. ಇದಕ್ಕೆ ಒಂಚೂರು ಹಾಕ್ತಾ ಇರೋದು ನಾನು. ಹಾಕಿ ಒಲೆ ಉರಿ ಎಲ್ಲ ನೋವೇ ಚಾನ್ಸೇ ಇಲ್ಲ. ಇವೆಲ್ಲ ನನ್ನ ಕೈಲಿ ಮಾಡೋಕ್ಕಾಗಲ್ಲ.
ಇದು ಹಾಕಮ್ಮ.
ನಿಮ್ಮ ಅಪ್ಪ ಏನಾದ್ರು ಅದು ನಾಳೆ ಇದಕ್ಕಿಟ್ಟಿದ್ರೆ ಒಲೆ ಉರಿಗೆ ಆಮೇಲೆಲ್ಲ ಇಟ್ಟವ್ರಾ?
ಇಲ್ಲಿ ಕಟ್ಟಿಟ್ಟು ಯಾರದಲ್ಲ. ಹ್ಞೂ,
ಆಮೇಲೆ ಬಂದರೆ ಬೈತಾರೆ ನಮಗೆ.
ಒಂದೇ ಒಂದು ಹಾಕಿ, ಫುಲ್ ಬೇಡ, ನಮಗೆ ಸ್ನಾನಕ್ಕೆ ಬೇಡವಾ? ಹಾಕಿ ಹೋಗ್ಬೇಕಿತ್ತು ಅಂದ್ರೆ ಆಯಿತು.
ನೀವು ಅಂಟ್ಕೊಳ್ಳೋದು ಇಲ್ಲ ಬೇರೆ ಇಲ್ಲ. ಹಿಂಗೆ ಹಿಂಗೆಲ್ಲ ಹಚ್ಬೇಕು.
ಹಳ್ಳಿ ಲೈಫ್.
ಅವ ಒಲೆಯಲ್ಲಿ ಏನಾದ್ರು ಅಡುಗೆ ಮಾಡಂಗಿದ್ರೆ ಇನ್ನು ಹೆಂಗ್ ಕತೆ ಈ ಬಿಸಿಲಲ್ಲಿ? ದೇವ್ರೆ,
ದೇವ್ರೇ.
ಆಗಲ್ಲಪ್ಪ.
ಇದು ಹಾಕಮ್ಮ ಒಂದು.
ಜಾಸ್ತಿ ಹಾಕಿದ್ರ ಮೇಲೆ ಅದಕ್ಕೂ ಬೈತಾರೆ. ಏನ್ ಎಷ್ಟೇ ಯಾವುದು ಇದಾ?
ಇದು ಇದು ಹ್ಞೂ, ಸಾಕು ಬಿಡಿ.
ಎಷ್ಟು ಜನಕ್ಕೆ ಬಿಸಿನೀರು ಕಾಯಿಸಿದ್ದೀರಾ ನೀವು ಅಂತ.
ನಮ್ಮಿಬ್ರಿಗೇನೆ ತಲೆ ಸ್ನಾನ ಮಾಡೋಕ್ಕೆ.
ಸೌದೆ ಏನ್ ಕೊಂಡಂಗಿಲ್ಲ ಇಲ್ಲೇನು, ಬೇಜಾನ್ ನಮ್ ತೋಟದಲ್ಲೇ ಇದಾವೆ. ಇರೋ ಅದನ್ನ ಹಾಕಿದ್ರೆ ಸಾಕು.
ಹ್ಞೂ, ದುಗ್ತಾ ಇರ್ಬೇಕು ಒಳಗೆ.
ಆಯ್ತು, ಅದು ಉರಿತಾ ಇದೆ ಅನ್ಸುತ್ತೆ.
ಎಸ್.
ಇನ್ನೇನ್ ಬೇಡ ಇದು. ಇಲ್ಲ ಇರ್ಬೇಕಾ ನಾವೇನಾದ್ರು? ಇಲ್ಲ ಅಲ್ಲ,
ಆಮೇಲೆ ಒಂದು ಸ್ವಲ್ಪ ಬಂದು ಒಳಗೆ ದೂಕೊಳೋದು, ಉರ್ದ ಉರ್ದಂಗೆ ಅಷ್ಟೆ.
ಇದು ಒಂದು ಹಾಕ್ಬಿಡ್ಲಾ? ಒಂದು
ಸಾಕು ಬಿಡಮ್ಮ, ಅಷ್ಟು ಉರಿಲಿ, ಅಷ್ಟು ಉರಿಲಿ ಬಿಡಮ್ಮ, ಅಷ್ಟು ಉರಿಲಿ. ನಂಗೆ ಸ್ನಾನ ಮಾಡಿಸಿ ಫಸ್ಟು, ಆಮೇಲೆ ನೋಡ್ಬಿಟ್ಟು ಬೇಕಂದರೆ ಇನ್ನೊಂದು ಹಾಕಿ, ಇಲ್ಲ ಒಳಗೆ ದೂಕಿ ಏನು ಮಾಡೋಣ ಮಾಡೋಣ.
ಯಪ್ಪ, ಇವೆಲ್ಲ ಮುಟ್ಟಕ್ಕೆ ಆಗಲ್ಲ. ಸಾಕು, ನಮ್ಮ ಕೈಲಿ ಆದಷ್ಟು ಹಾಕಿದೀವಿ ಅಷ್ಟೇ.
ಹ್ಞೂ,
ನೀರು ಕಾಯಿಸ್ಕೊಂಡು ಅಷ್ಟಿಗೆ ಗಮ್ ಗಮ್ ಅಂತ ಅನ್ಬೇಕು ಇವಾಗ ಅಷ್ಟೇ.
ಸ್ನಾನ ಮಾಡೋಣ.
ನಾನು ಯಾವಾಗ ಬಂದರೂ ಅಷ್ಟೇ ಈ ಥರ ಒಲೆಗೆಲ್ಲ ಉರಿ ಹಾಕೋದು ಅಥವಾ ಒಲೆ ಹಸ್ಕೊಂಡು ಅಡುಗೆ ಮಾಡೋದು ಇವೆಲ್ಲ ನನ್ನ ಕೈಲಿ ನಿಜವಾಗ್ಲೂ ಆಗೋದಿಲ್ಲ. ಕೆಲವೊಬ್ಬರು ನೋಡಿ ಬೈಕೋಬೇಡಿ, ಏನು ಸುಷ್ಮಾ ಎಷ್ಟು ವರ್ಷದಿಂದ ಊರಿಗೆ ಹೋಗ್ತೀರಾ, ನಿಮ್ಗೆ ಇವೆಲ್ಲ ಮಾಡೋಕ್ಕಾಗಲ್ವ ಅಂತ. ಯಾಕಂದರೆ ಅದನ್ನು ಸಹಜವಾಗಿ ಎಲ್ಲರೂ ಹೇಳೋರು ಇರ್ತಾರೆ. ಬಟ್ ನಾನೇನು ಅದಕ್ಕೆ ಬೇಜಾರು ಮಾಡ್ಕೊಳ್ಳಲ್ಲ ಹೇಳಿದ್ರು ಕೂಡ. ನನಗೆ ಅದು ಏನೋ ಗೊತ್ತಿಲ್ಲ, ಇದು ಮಾಡೋ ಕೆಲಸ ಅಂತಂದರೆ ಬೆಂಕಿ ಅಂದರೆ ಈ ಥರದ್ದೆಲ್ಲ ಸೌದೆ ಹಾಕಿ ಮಾಡೋದಕ್ಕೆ ಭಯ ಆಗುತ್ತೆ. ಯಾಕಂದರೆ ಕೆಲವೊಂದು ಟೈಮಲ್ಲಿ ಸಿಡಿಯುತ್ತೆ, ಅದು ಅನುಭವ ನನಗಾಗಿದೆ. ಅಂದರೆ ಸೌದೆ ಹಸಿದ ಅಥವಾ ಏನೋ ಏನಾಗಿದ್ರೆ ಗೊತ್ತಿಲ್ಲ, ಒಂದು ಸರಿ ಎಲ್ಲ ಇಟ್ಟು ಅದು ಸಿಡ್ದಿತ್ತು. ಆದ್ದರಿಂದ ಒಂದು ಸರಿ ಹೆದರ್ಕೊಂಡಿದ್ದೆ. ಮತ್ತು ಚಿಕ್ಕ ವಯಸ್ಸಲ್ಲೂ ಕೂಡ ನನಗೆ ಅಜ್ಜಿ ಮನೆಗೆ ಅಂತಂದರೆ ಅಮ್ಮ ಮನೆಗೆ ಹೋದಾಗ ಒಲೆದು ಇದು ಮಾಡೋಕ್ಕೆ ಕೂದಲೆಲ್ಲ ಸಿಟ್ಕೊಂಡಿದ್ದೆ ನಾನು. ಅದೆಲ್ಲ ನನಗೆ ಒಂದು ಸ್ವಲ್ಪ ಭಯ ಜಾಸ್ತಿ ಇದೆ ನನಗೆ, ಹಾಗಾಗಿ ಒಲೆ ವಿಚಾರಕ್ಕೆ ಹೋಗಲ್ಲ. ಅದು ಬಿಟ್ಟು ಬೇರೆ ಎಲ್ಲ ಕೆಲಸನೂ ಕೂಡ ಮಾಡ್ಕೊಳ್ತೀನಿ. ಹಾಗೆ ಮಳೆನೂ ಕೂಡ ಬರೋಕ್ಕೆ ಶುರು ಆಯಿತು. ಚೈತು ಇಲ್ಲಿ ನೆನೆಯೋದಕ್ಕೂ ಶುರು ಮಾಡಿದ್ಲು. ನಾನು ಹಾಗೂ ಬೈತಾಯಿದ್ದೆ, ಯಾಕೆ ಮಗಳು ನೆನೀತೀಯ, ಆಮೇಲೆ ಏನಾದರೂ ಶೀತ ನೆಗಡಿ ಕೆಮ್ಮು ಜ್ವರ ಆ ಥರ ಏನಾದರೂ ಆಗಿಬಿಟ್ರೆ ಯಾಕೆ ಬೇಡ ಅಂತ. ಬಟ್ ಆ ಮಳೇಲಿ ಏನೋ ಖುಷಿ, ಹೇಗೂ ಸ್ನಾನಕ್ಕೆ ಹೋಗ್ತಾ ಇದ್ದೀನಲ್ಲ, ಚೆನ್ನಾಗಿ ನೆನ್ಕೊಂಡೆ ಮಳೇಲಿ ಹೋಗ್ತೀನಿ ಅಂತ ಮಗಳು. ಬಿಸಿ ಬಿಸಿ ಕಾಫಿ ಕುಡಿದ ಮಳೆಯಲ್ಲಿ ಇಬ್ಬರು ಕೂತಿದ್ದೀವಿ. ಚಳಿ, ಮಳೆ, ಗಾಳಿ ಎಲ್ಲ. ಬೆಳಗ್ಗೆಯಿಂದ ಏನು ದಗ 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 ಅಂತಿದೆ ಅಂತಿದ್ವಿ, ಇವಾಗ ಫುಲ್ ತಣ್ಣಗಿದೆ ಅಂತ ಹೇಳ್ಬೋದು. ಚಿಂಟು ಅಂತೂ ಇರಲಿಲ್ಲ, ನಾನು ಚೈತು ಇಬ್ಬರೇ ಇದ್ವಿ. ಯಾಕೆಂದರೆ ಚಿಂಟು ಊರೊಳಗಡೆ ಹೋಗಿದ್ದ ಅವ್ರ ಅಪ್ಪನ ಜೊತೆ ಊರೊಳಗಡೆ ಎಲ್ಲ ನೋಡಿಕೊಂಡು ಮಾತಾಡ್ಸ್ಕೊಂಬರೋಕ್ಕೆ. ಯಾಕಂದರೆ ಹಿಂದಿನ ದಿನ ನಾವು ಹೋಗಿದ್ವಿ, ಬಟ್ ಅವ್ನು ಇರಲಿಲ್ವಲ್ಲ, ಎಲ್ಲರೂ ಕೇಳ್ತಾಯಿದ್ರು. ಮತ್ತು ಇನ್ನೊಂದೇನೆಂದರೆ ಅವ್ನು ಬಂದಾಗ ಒಂದೇ ಕಡೆ ಕೂತ್ಕೊಳ್ಳೋಕ್ಕೂ ಅವನಿಗೂ ಕೂಡ ಬೇಜಾರಾಗ್ತಾ ಇರತ್ತೆ. ಹಾಗಾಗಿ ಅವ್ರ ಅಪ್ಪನ ಜೊತೆ ಊರೊಳಗಡೆ ಹೋಗಿ ಎಲ್ಲ ಸುತ್ತಾಡ್ಕೊಂಡು ನೋಡಿಕೊಂಡು ಬಂದ. ಅವ್ನು ಬರೋಷ್ಟ್ರಲ್ಲಿ ಆಲ್ರೆಡಿ ಮಳೆನೂ ಕೂಡ ನಿಂತೋಯ್ತು. ಅದು ಹೇಗೆ ಮಳೆ ಬಂತು ಅಂದರೆ, ಬಂದಿದ್ದು ನೋಡಿದ್ರೆ ಏನು ಫುಲ್ಲು ಚಳಿ ಚಳಿ ಆಗೋಗ್ಬಿಡುತ್ತೇನೋ, ಇವತ್ತು ರಾತ್ರಿ ಎಲ್ಲ ತಣ್ಣಗಿರುತ್ತೇನೋ ಅಂದ್ಕೊಂಡ್ರೆ ಆ ಬಂದಿದ್ದ ಮಳೆ ಜೋರು ಬಂತು, ಬಂದು ಹಾಗೆ ಪಟ್ಟಂತ ನಿಂತೇ ಹೋಯಿತು. ಮತ್ತು ಇನ್ನೂ ಸ್ವಲ್ಪ ಸೆಕೆ ಜಾಸ್ತಿ ಅಂತಲೇ ಅನಿಸ್ತಾಯಿತ್ತು ನನಗೆ. ಆನಂತರ ನಾವು ದೋಸೆಗೆಲ್ಲ ನೆನೆಸಿಟ್ಟಿದ್ದೆ, ಅದನ್ನು ಚೈತುಗೆ ಹೇಳ್ತಾಯಿದ್ದೆ, ರುಬ್ಬಿಟ್ಬಿಡು ಮಗಳು, ಇನ್ನು ಬೆಳಗ್ಗೆಗೆ ತಿಂಡಿ ಬೇಕು. ಮತ್ತು ನಮ್ಮ ಮನೆಯವ್ರ ಅಕ್ಕ ಏನಿದ್ದಾರೆ ಅವ್ರನ್ನೂ ಕೂಡ ಕರೆದಿದ್ವಿ. ಸೋಮವಾರ ಪೂಜೆ ಇತ್ತು ತೋಟದಲ್ಲಿ, ಹಾಗಾಗಿ ಅವ್ರಿಗೂ ಹೇಳ್ಬಿಟ್ಟು ಬಂದಿದ್ವಿ. ಎಲ್ಲರಿಗೂ ಸೇರಿಸಿ ಬೆಳಗ್ಗೆ ತಿಂಡಿ ಎಲ್ಲರಿಗೂ ಒಟ್ಟಿಗೆ ಇಲ್ಲೇ ದೋಸೆ ಮಾಡಿಬಿಡೋಣ ಅಂತ ಅಂದ್ಕೊಂಡು ದೋಸೆಗೆ ನೆನೆಸಿಟ್ಟಿದ್ದೆ. ಬಟ್ ಏನಂದರೆ ಕರೆಂಟ್ ಹೋಗ್ಬಿಟ್ಟಿತ್ತು, ಸುಮಾರು ಹೊತ್ತಾದರೂ ಕರೆಂಟ್ ಬಂದಿರಲಿಲ್ಲ. ನಾನು ಏನೋ ಇವತ್ತು ಬರುತ್ತೋ ಇಲ್ವೋ ಕರೆಂಟು ಅಂತ ಅಂದ್ಕೊಂಡೆ, ಯಾಕಂದರೆ ಮಳೆ ಬೇರೆ ಬಂತಲ್ಲ ಹಾಗಾಗಿ. ಆಮೇಲೆ ಬಂತು, ಬಂದಮೇಲೆ ದೋಸೆಗೆಲ್ಲ ರುಬ್ಬಿಟ್ವಿ. ಹಾಗೆ ಇವಾಗ ರಾತ್ರಿ ಊಟಕ್ಕೂ ಕೂಡ ಇಲ್ಲಿ ಆಮ್ಲೆಟ್ ಮಾಡ್ತಾಯಿದ್ದೆ. ನೆನ್ನೆ ಮಾಡಿದ್ದು ನುಗ್ಗೆಕಾಯಿ ಬೇಳೆ ಸಾರು ಹಾಗೆ ಇತ್ತು, ಯಾಕೆಂದರೆ ನಿನ್ನೆ ಮಧ್ಯಾಹ್ನ ತಿಂದಿದ್ದು ಎಷ್ಟೋ ಅಷ್ಟೇ. ನಂತರ ನೈಟು ಊರೊಳಗಡೆ ಹೋದ್ವಿ ಫ್ಯಾಮಿಲಿ ಮನೆಗೆ, ಅವ್ರ ಜೊತೆನೇ ಅಲ್ಲೇ ಅವ್ರ ಮನೇಲೆ ಊಟ ಆಯಿತು. ಅಲ್ಲಿಂದ ಬಂದ್ವಿ, ಮತ್ತೆ ಬೆಳಗ್ಗೆ ಆಂಟಿ ಮನೆಗೆ ಹೋದ್ವಿ, ಅಲ್ಲೇ ಊಟ ತಿಂಡಿ ಅನ್ನೋ ಥರನೂ ಆಗೋಯ್ತು. ಮಾಡಿಟ್ಟಿದ್ದು ಸಾಂಬಾರು ಹಾಗೆ ಇತ್ತು. ಓಕೆ, ಒನ್ ಟೈಮ್ಗಾದರೂ ಇವಾಗ ತಿಂದು ಖಾಲಿ ಮಾಡಿಬಿಡೋಣ ಅಂದ್ಬಿಟ್ಟು ಅದಕ್ಕೆ ಸೈಡ್ಸ್ಗೆ ಅನ್ನೋ ಥರ ಆಮ್ಲೆಟ್ ಮಾಡಿಕೊಂಡು ಇವಾಗ ಊಟ ಮಾಡೋಣ ಅಂತ ಮಾಡ್ತಾಯಿದ್ದೀವಿ ಅಷ್ಟೇ. ಹೇಗೆ ಟೈಮ್ ಆಗುತ್ತೆ ಊರಿಗೆ ಬಂದರೆ ಅಂದರೆ, ಕೆಲಸ ಇದ್ದರೆ ಗೊತ್ತಾಗೋದಿಲ್ಲ, ಕೆಲಸ ಏನಾದರೂ ಇಲ್ಲ ಅಂತಂದರೆ ನಿಜವಾಗ್ಲೂ ಸಖತ್ ಬೇಜಾರಾಗ್ಬಿಡುತ್ತೆ. ಯಾಕಂದರೆ ಇಲ್ಲಿ ಏನೂ ಎಂಟರ್ಟೈನ್ಮೆಂಟ್ ಅಂತ ಇರೋದಿಲ್ವಲ್ಲ, ಹಾಗಾಗಿ ಒಂಥರ ಬೋರ್ ಅನ್ಸೋಕ್ಕೆ ಶುರು ಆಗುತ್ತೆ. ಬಟ್ ಆದರೂ ಚೆನ್ನಾಗಿರುತ್ತೆ. ಈ